ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome to Pooja Ranganath vlogs. So guys, vlog ಮಾಡಿ ಒಂದು ಎರಡು ಮೂರು ದಿನನೇ ಆಗೋಗಿತ್ತು. ಸ್ವಲ್ಪ ಬ್ಯುಸಿ ಇದ್ವಲ್ಲ, ಮೋಡ ಬೇರೆ ಮುಚ್ಕೊಳೋದು, ಮಳೆ ಬರುತ್ತಿರೋ ಥರ ಆಗೋದಲ್ಲ, ಅದಕ್ಕೋಸ್ಕರ ಅಡಿಕೆ ಬೇರೆ ಹಾಕಿದ್ವಿ, ಅದನ್ನು ನೋಡ್ಕೊಳ್ತಿದ್ವಿ. ಹಾಗೆ ಬ್ಲೌಸ್ ಸ್ಟಿಚ್ ಮಾಡೋವಿದ್ವು, ಎರಡು ಎಲ್ಲ ಮ್ಯಾನೇಜ್ ಮಾಡೋದು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ. ಸ್ವಲ್ಪ ಬಿಸಿಲು ಕಾಯ್ತೈತೆ.
ಸೊ ಗೈಸ್, ಊರಲ್ಲಿ ಇಲ್ಲೇ ಒಂದು ಫಂಕ್ಷನ್ ಇತ್ತು, ಹೋಗ್ತಾ ಇದ್ದೀವಿ ಹುಡುಗರು ನಾವು. ಸೈಡ್ ವಾರ ಥರ ವಿಡಿಯೋ ಮಾಡ್ಕೊಂತೀನಿ.
ಸೊ ಗೈಸ್, ಈ ಫಂಕ್ಷನಿಂದ ಬಂದ್ವಿ. ನೋಡಿ, ಒಂದು ಸ್ವಲ್ಪ ಹೊತ್ತಿಗೆ ಪರದಾಡ್ಬಿಟ್ಟಂಗಾಯಿತು. ಮೋಡ ಆಗಿತ್ತಲ್ಲ, ಒಂದ ಎರಡು ಹನಿ ಬಿತ್ತು ಅಂದರೆ ಸಾಕು, ಬೇಗ ಬೇಗ ಅಡಿಕೆದು ಮುಚ್ಚಿಬಿಡಬೇಕು, ಆಮೇಲೆ ನೆನ್ಬಿಟ್ರೆ ಅನ್ನೋದೊಂದು ಭಯ ಇರುತ್ತಲ್ಲ. ಸ್ವಲ್ಪ ಮೋಡ ಆಗಿತ್ತು, ಒಂದು ಎರಡು ಹನಿ ಬಿದ್ದಿತ್ತು, ಅದಕ್ಕೋಸ್ಕರ ಮುಚ್ಚೋಣ ಅಂತಂದು ಮುಚ್ಚುತ್ತಾ ಇದ್ದೀವಿ. ಈಗ ಸ್ವಲ್ಪ ಬಿಸಿಲು ಕಾಯ್ತಿದೆ ಅಲ್ಲೇ, ಅದನ್ನೇ ನೋಡ್ತಾ ಇದ್ದೀನಿ. ಈಗಂತೂ ಎಲ್ಲ ಟೆರೆಸ್ ಮೇಲೆ ಕೂಡ ಅಡಿಕೆ ಹಾಕ್ಕೊಂಡಿರೋದ್ರಿಂದ ಯಾರಾದರೂ ಮೋಡ ಆಗಿದೆ ಅಂದರೆ ಯಾರಾದರೂ ಒಬ್ಬರೇನಾದರೂ ಒಂಚೂರು ಅಡಿಕೆ ಎತ್ತಿಕ್ತಿದ್ದಾರೆ ಅಂದರೆ ಸಾಕು, ನಮ್ಮ ಅಜ್ಜಿಗೆ ಜೀವ ಮಲ್ಗೊಡ್ತಿರ್ತೈತೆ. ಹೇ ಬಾರೇ ಎತ್ತಿಡೋಣ, ಬಾರೇ ಫಸ್ಟ್ ಮುಚ್ಚೋಣ ಅಂತಂದು ಕರೀತಿತ್ತು.
ಅನ್ಸುತ್ತೆ ಹೇಳಜ್ಜಿ. ಅದೇನು ಅದೇನು ಇರಲ್ಲ ಹೇಳು, ಹೋಗುತ್ತೆ ಬಿಡು.
ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಮೋಡ ಆಗೈತೆ ಅಷ್ಟೇ, ನೋಡೋಣ ತಡಿ ಅಜ್ಜಿ, ಬಿಸಿಲೇನಾನ ಬರ್ಬೋದು, ಮಳೆ ಏನು ಬರಲ್ಲ ಅಂತ ನೋಡ್ತಾ ಇದ್ದೀವಿ.
ಏನು ಬೇಡ, ಸುಮ್ಮನಿರು.
ಸೊ ನಮ್ಮ ಮನೆಯವ್ರು ಕೂಡ ಇನ್ನೂ ಊಟಕ್ಕೆ ಬಂದಿರಲಿಲ್ಲ. ಅಲ್ಲೇ ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಅಂದರೆ ಮಧ್ಯಾಹ್ನದ ಊಟಕ್ಕಲ್ಲ, ಬೆಳಗ್ಗೆಯಿಂದ ಊಟ ಮಾಡಿಲ್ಲ ಅವರು. ರೇಷ್ಮೆದು ಚಂದ್ರಿಕೆ ಏನೋ ಬುಕ್ ಮಾಡಿದ್ದಾರಂತೆ, ಅದಕ್ಕೋಸ್ಕರ ಬೆಂಗಳೂರಲ್ಲಿದ್ದಾರೆ ನಮ್ಮ ಭಾವ, ಕಳಿಸ್ತಾರೆ, ಬಸ್ಸಲ್ಲಿ ಬರುತ್ತಲ್ಲ ಇಳಿಸ್ಕೊಂತಾರೆ. ಮತ್ತೊಂದು ಕಡೆ ಸೊಪ್ಪು ಬೇರೆ ಶಾರ್ಟೇಜ್ ಬಂದಿದೆಯಂತೆ, ಅದಕ್ಕೂ ಬೇರೆ ಕಡೆ ಸೊಪ್ಪಿಗೆ ಹೋಗಿದ್ದಾರೆ. ಅವ್ರು ಫೋನ್ ಮಾಡಿದ್ದೆ, ಅವ್ರು ಫಸ್ಟ್ ಹುಳಿಗೆ ಮೇವು ಹಾಕಿ ಆಮೇಲೆ ನಮಗೆ ಮೇವು ಅಂತಂದರು. ಸೊ ಸರಿ ಅಂತಂದು ಸುಮ್ಮನಾದೆ. ಇನ್ನು ನಾಲ್ಕೂವರೆ ಆದರೂ ಬಂದಿಲ್ಲ.
ಹೋಗುವ ಬನ್ನಿ ಒಳಕಾಕ ಒಳಕಾಕ ನಿಂಟಪ್ಪ ನೀನು ಬನ್ನಿ ಒಳಕಾಕಳು.
ಇಲ್ಲ, ಡ್ಯಾನ್ಸ್ ಆಡ್ತೀವಿ ವಾರ.
ಒಂದೆರಡು ಪ ಪದ ಹೇಳಕ್ ಹೇಳ್ರಿ ಅಜ್ಜಿಗೆ ಒಂದೆರಡು.
ಪಂಚ ಅಲ್ಲಿ ಪದ ಹೇಳಿದ್ವಿ ಒಂದೆರಡ. ಅದೇ ಪದ ಹೇಳು.
ಏ ಸುಮ್ಮನೆ ಹೇಳತ್ತ, ವ್ಯಾಪಾರ ಬರಲ್ಲ ನಮ್ಗೆ. ಒಬ್ರಾಗ ಹದಿನೈದು ಜನ, ಇಪ್ಪತ್ತು ಜನ ಇದ್ದೀವಿ, ಯಾರೋ ಒಬ್ರು ಪದ ಯಾರಿಗೂ ಬರಲ್ಲ ಹೆಣ್ಮಕ್ಳು.
ಅಲ್ಲಿ ಬಿಟ್ಕ ಸುಮ್ಮನಿರ.
ಅವ್ರು ಬಿಡ್ಕೊ ಬರಲ್ಲ ಪದ.
ಅಲ್ಲಿ ಬಿಟ್ಕೊಂಡು ಕೂಗೋದು ಅಷ್ಟೇ ಅದನ್ನ.
ದಾನ.
ಸೊ ಗೈಸ್, ಇವಾಗ ಹುಡುಗರನ್ನ ಬಿಟ್ಟು ಬಂದೆ. ಆ ಮುದ್ದೆಗೆ ಇಟ್ಟಿದ್ದೀನಿ. ಹುಡುಗರಿಗೆ ತಿಂಡಿ ಮಾಡಿಕೊಟ್ಟಿದ್ದೆ ಗೀ ರೈಸು, ನಮಗೆ ಮುದ್ದೆಗೆ ಇಟ್ಟಿದ್ದೀನಿ. ಯಾಕಂದರೆ ತಿಂಡಿ ಮತ್ತು ಅಡುಗೆ ಎರಡು ಮಾಡೋಕ್ಕಾಗೋದಿಲ್ಲ ಅಂತಂದು ಮುದ್ದೆಗೆ ಇಟ್ಟಿದ್ದೀನಿ. ಡೈರೆಕ್ಟ್ ಅಡುಗೆನೇ ಮಾಡೋಣ ಅಂತಂದು. ಅನ್ನ ಸಾಂಬಾರಾಗಿದೆ. ಅಡಿಕೆ ಒಣಗಾಕಿರ್ತೀವಲ್ಲ, ಕಗ್ಲ ಮೇಲ್ಗಡೆ ಓಡಾಡ್ತಿರ್ಬೇಕು, ಮಳೆ ಗಿಳೆ ಬಂದರೆ ಆಯಿತು ಅಂತಂದು. ಹಾಗೆ ಅಡುಗೆ ಮಾಡಿಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಡೈರೆಕ್ಟ್ ಅಡುಗೆ ಮಾಡ್ತಾಯಿದ್ದೀನಿ. ಹುಡುಗರಿಗೆ ಮಾತ್ರ ತಿಂಡಿ ಮಾಡಿಕೊಟ್ಟಿದ್ದೆ, ಅಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ. ಸೊ ಗೈಸ್, ಸ್ಯಾರಿ ಫಾಲ್ ಹಾಕ್ತಾಯಿದ್ದೀನಿ. ಬ್ಲೌಸ್ ಸ್ಟಿಚ್ ಮಾಡೋದಾಯಿತು. ಊಟಕ್ಕೆ ಹೋಗ್ಬೇಕು ಕೆಳಗಡೆಗೀಗ. ಇದು ಫಾಲ್ ಹಾಕೋದು ಮುಗಿಸ್ಕೊಂಡು ಹೋಗೋಣ ಅಂತಂದು ಕೂತ್ಕೊಂಡಿದ್ದೀನಿ. ಎರಡು ಬ್ಲೌಸ್ ಸ್ಟಿಚ್ ಆಗಿದೆ, ತೋರಿಸ್ತೀನಿ ಇದು ಫಾಲ್ ಆದಮೇಲೆ. ಇಂದ ಕರೆಂಟ್ ಇಲ್ಲ, ಇದೊಂದು ಬೇಗ ಕ್ಲಿಯರ್ ಮಾಡೋಣ ಅಂತಂದು ಕಾಲಲ್ಲೇ ತುಳಿತಾ ಇದ್ದೀನಿ. ಸೊ ಇದೊಂದು ಬ್ಲೌಸು, ಇದಕ್ಕಿನ್ನೂ ಹುಕ್ಸ್ ಹಾಕಿಲ್ಲ. ಇದೊಂದು ಬ್ಲೌಸು, ಎರಡು ಬ್ಲೌಸ್ ಸ್ಟಿಚ್ಚು ಮಾಡಿ ಹಾಗೆ ಎರಡು ಸ್ಯಾರಿ ಫಾಲು ಹಾಕಿದ್ದೀನಿ. ಸ್ಲೀವ್ಗೆ ಈ ಥರ ಕೊಟ್ಟಿದ್ದೀನಿ. ಈಗ ಟ್ರೆಂಡಿಂಗ್ ಸ್ಲೀವ್, ಇದಕ್ಕೆ ಬೀಡ್ಸ್ ಹಾಕ್ಬೇಕಿಲ್ಲೆಲ್ಲ, ಬೀಡ್ಸ್ ಹಾಕಬೇಕು, ಹುಕ್ಸ್ ಹಾಕಬೇಕು. ಇನ್ನೂ ರೆಡಿ ಮಾಡೋದಿದೆ ಇದು. ಫ್ರಂಟ್ ಈ ಥರ ಇದು ಕಟ್ಟೋದಿಟ್ಟಿದ್ದೀನಿ ಅಷ್ಟೇ. ನೋಡಿ, ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿದೆ. ಬ್ಯಾಕ್ ಈ ಥರ ಬಂದಿದ್ದೆ, ಬ್ರಾಡ್ ಡೀಪು. ಒಂಥರ ಮುಗ್ಗು ಬಂದಂಗೆ ಆಗ್ತಾಯಿದೆ ಮುಚ್ಚಿರೋದಕ್ಕೆ.
ಇದು ಸೇಲ್ ಆಗುತ್ತಾ?
ಇದು ಹಾಲು ಹಚ್ಬೇಕು ತಿರ್ಗ.
ಅದು ಕಾಲು ಹಚ್ಬೇಕು
ಯಾವಾಗ ಹಚ್ಚೋದು?
ಒಣಗಿದ ಮೇಲೆ.
ಇದು ಒಣಗಿದ ಮೇಲೆ ಹಾಲನ್ನ ಕಾಯಿಸ್ಬೇಕು, ಹಾಲು ಕಾಯಿಸಿ.
ಹ್ಞೂ, ಹಾಕಿದ್ರೆ ಕಲರ್ ಬರುತ್ತಾ?
ಹ್ಞೂ.
ಅದು ವೈಟ್ ವೈಟ್ಗಿರೋದು ಹೋಗುತ್ತೆ ಅಷ್ಟೆ.
ಈ ಕಲರ್ ಬರ್ಬೇಕು.
ಗೋಲ್ಡ್.
ಮಿಠಾಯಿ ಕೂಡ ನೇನಪ್ಪ?
ಬ್ಯಾಣ ಊಟ ಮಾಡ್ಕೊಂಡು Madugiri.
Madugiri ಗೆ ನಾನು ರೋಜ್ ನೋಡ್ತೀನಿ.
ಇನ್ನೊಂದು ಕೊನೆ ಕಟ್ ಮಾಡಿ ಹೊಲ್ತೆ ಮಾಡಿ.
ಹೊಲ್ದಾಗ ಯಾರು ತರ್ತಾರೆ? ಕಿತ್ಕೊಂಡೇ ಬರಲ್ಲ ನೋಡಿ.
ಈ ಕೊನೆ ಕಟ್ ಮಾಡಿದ್ರೆ ಹಸಿತೈತಲ್ಲ.
ಅವೆಲ್ಲ ಕಸಿ ಮಾಡ್ಬೇಕು ಹೇಳಪ್ಪ.
ಹಸಿ ಅಂದರೆ ಮಾಡಿಕ್ಕಿ ರಸ ಮಾಡಿ.
ಹ್ಞೂ, ಎಲ್ಲ ಹೊತ್ಕೊಂಬಲ್ಲ
ಹ್ಞೂ
ಅವೆಲ್ಲ. ಅವಾಗೆ ಹೂವು ಚೆನ್ನಾಗಿ ಬರ್ತವೆ, ಇಲ್ಲಾಂದರೆ ಹೂವು ಬಿಡಲ್ಲ.
ಹ್ಞೂ ಕಲರ್.
ಹ್ಞೂ. ಸೊ ಗೈಸ್ ನೋಡ್ರಿ, ಇವ್ರು ನಮ್ಮಪ್ಪ.
ಹ್ಞೂ.
ಇನ್ಸ್ಟಾಗ್ರಾಮ್ ನೋಡಲ್ಲ ನಮ್ಮಪ್ಪ, ಅದಕ್ಕೆ ತೋರಿಸ್ಕೊಟ್ಟಿದ್ದೀನಿ, ಫಾಲೋ ಮಾಡ್ಕೊಳಪ್ಪ ಅಂತಂದು. ಯೂಟ್ಯೂಬ್ ನೋಡ್ತಾರೆ, ಇನ್ಸ್ಟಾಗ್ರಾಮ್ ನೋಡಲ್ಲ. ಅದಕ್ಕೆ ನನ್ನೇ ನೋಡ್ತಾವ್ರೆ.
ವಿಡಿಯೋ ಸ್ಕಿಪ್ ಮಾಡ್ದಲೇ ನೋಡಿ, ಫನ್ನಿ ಆಗಿದೆ ಅಂತೂ. ನಮ್ಮ ಮನೆಯವ್ರ ಹತ್ರ ವಿಡಿಯೋ end ಮಾಡ್ಸೋಕ್ಕೆ ಸರ್ಕಸ್ ಮಾಡ್ತಾ ಇದ್ದೀನಿ ನೋಡಿ.
ಸೊ ಗೈಸ್, ವಿಡಿಯೋ ಇಲ್ಲಿಗೆ end ಮಾಡ್ತಾ ಇದ್ದೀನಿ.
ಲೈಕ್ ಮಾಡಿರಿ.
ಇಲ್ಲಿಗೆ end ಮಾಡ್ತಾ ಇದ್ದೀನಿ.
ಲೈಕ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಂದ್ರೆ
ಸೊ ಗೈಸ್, ವಿಡಿಯೋ ಇಲ್ಲಿಗೆ end ಮಾಡ್ತಾ ಇದ್ದೀನಿ.
ಹಾಗೆ ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಶೇರ್ ಮಾಡಿ.
Thank you for the watching. ಮತ್ತೆ ಸಿಗೋಣ ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Take care, bye.